ಕನ್ನಡದ ಖ್ಯಾತ ನಟರಾದಂಥ ಮೋಹನ್ ಅವರು ಈಗ ವಿಧಿವಶರಾಗಿದ್ದಾರೆ. ಅದು ಕೂಡ ಅವರು ಸಾವನ್ನಪ್ಪಿರುವಂಥ ರೀತಿ ನೋಡಿದ್ರೆ ನಿಜಕ್ಕೂ ಕೂಡ ಎಂಥವ್ರಿಗೂ ಸಹ ಬೇಸರ ಆಗುತ್ತೆ ಸ್ನೇಹಿತರೆ. ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಜಗ್ಗೇಶ್, ಅಂಬರೀಷ್, ರವಿಚಂದ್ರನ್ ಅವರ ಜೊತೆ ಕೂಡ ಅಭಿನಯಿಸಿದಂಥ ಅದ್ಭುತವಾದ ನಟ ಮೋಹನ್ ಅವರು ಅಂತ ಹೇಳ್ಬೋದು. ಇಂಥ ನಟ ಮೋಹನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ತಮಿಳುನಾಡಿನ ಮಧುರೈ ದೇವಸ್ಥಾನದ ಮುಂದೆ ಅವರು ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ಹೌದು, ಇವರು ಕುಳ್ಳ ಮೋಹನ್ ಅಂದರೆ ಫೇಮಸ್ ಕೂಡ ಆಗಿದ್ದರು. ಜಗ್ಗೇಶ್ ಅವರ ಸಿನಿಮಾದಲ್ಲಿ ಸುಮಾರು ಸಿನಿಮಾಗಳಲ್ಲಿ ಕೂಡ ಸಹ ಕಲಾವಿದನಾಗಿ ಹಾಗೂ ಹಾಸ್ಯ ಪಾತ್ರದ ಮೂಲಕ ಬಂಡ ನನ್ನ ಗಂಡ ಸಿನಿಮಾದಲ್ಲಿ ಒಳ್ಳೆಯ ಪಾತ್ರದ ಮೂಲಕ ಅವರು ಹೆಸರು ಕೂಡ ಮಾಡಿದರು. ಇದಾದ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇತ್ತೀಚೆಗೆ ಅವಕಾಶಗಳ ಕೊರತೆಯಾಗಿ ಈಗ ನೀವು ನೋಡ್ತಿದ್ದೀರಲ್ಲ ಈ ಫೋಟೋ, ಸುಮಾರು ನಲವತ್ತೆಂಟು ವರ್ಷ ಆಗಿತ್ತು. ಮಧುರೈನ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ್ತಾ ಇದ್ರು ಅಂತಲೇ ಹೇಳಲಾಗ್ತದೆ. ಈಗ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿದ್ದಂಥ ಅವರು ಅಲ್ಲಿ ಚರಂಡಿಲಿ ಸಾವನ್ನಪ್ಪಿರುವಂಥ ಸ್ಥಿತಿಯಲ್ಲಿ ಅವರು ಪತ್ತೆಯಾಗಿದ್ದಾರೆ. ಸದ್ಯ ಇದನ್ನು ಕೇಳಿದ ಚಿತ್ರರಂಗ ತುಂಬಾ ಕಣ್ಣೀರು ಹಾಕಿದೆ. ಹಾಗೆ ಅವರು ಎಲ್ಲಿದ್ದರು ಅಂತನ್ನೋದು ಕೂಡ ಗೊತ್ತಿರಲಿಲ್ಲ. ಅವರು ಗಡ್ಡ ಇದನ್ನೆಲ್ಲ ಬೆಳೆಸಿದ್ರಿಂದ ಅವರೇನ ಮೋಹನ್ ಎಂಬುದು ಕೂಡ ಸಾಕಷ್ಟು ದಿನ ಯಾರಿಗೂ ಕೂಡ ಗೊತ್ತಾಗಲಿಲ್ಲ. ಇದೀಗ ಅವರು ಕೊನೆಯುಸಿರೆಳೆದಿದ್ದಾರೆ.